ನಾವು ಇನ್ನು ನಾನು ಬಂದಾಗ ಇಲ್ಲಿ ಅರವತ್ತೈದು ತನಕನೂ ಒಂದು ಕಲ್ಲಿಗೆ ಚಾರ್ಜ್ ಇದು ಮಾಡ್ತಾ ಇದ್ದಿದ್ದು. ನಾವು ಇವತ್ತಿಗೆ ಐವತ್ತೊಂಬತ್ತು ನಾವು ತ್ರೀ ಅಡಿಲಿ ಕಲ್ ಕೆಂಪು ಕಲ್ಲಿಗೆ ಪರ್ಮಿಷನ್ ಕೊಟ್ಟಿದ್ದೀವಿ, ಐವತ್ತೊಂಬತ್ತು. ನಮ್ಮಲ್ಲಿ ಇವಾಗ ಪೆಂಡಿಂಗ್ ಇರೋದು ಬಹುಶಃ ಇವತ್ತಿಗೆ ಹನ್ನೆರಡಿದೆ. ಬಹುಶಃ ನಾನು ಇವತ್ತಿಂದು ತೊಗೊಂಡಿಲ್ಲ, ನಾಳೆ ನಾನು ರಿವ್ಯೂ ಹೇಗೂ ಇಟ್ಕೊಂಡಿದ್ದೀನಿ, ನಾಳೆ ಗೊತ್ತಾಗುತ್ತೆ.
ಐವತ್ತು ಐವತ್ತೊಂಬತ್ತು ಮಂದಿಗೆ ಕೊಟ್ಟ.
ನಮ್ಮ ಇಲ್ಲ ಇಲ್ಲಿವರೆಗೂ ಕಳೆದ ಎರಡು ತಿಂಗಳಿಂದ ಹೊಸದಾಗಿ ನಾವೆಲ್ಲ ಇದು ಮಾಡಿ ಕಲ್ಲಿಂದೆಲ್ಲ ಸಮಸ್ಯೆ ಬಂದಾಗ ಇವತ್ತಿನವರೆಗೂ ಐವತ್ತೊಂಬತ್ತು ತ್ರೀ ಎ ಪರ್ಮಿಟ್ನ ನಾವು ಕೊಟ್ಟಿರುವಂಥದ್ದು. ಇನ್ನು ಹನ್ನೆರಡು ನಮ್ಮಲ್ಲಿ ಬಾಕಿ ಇದೆ. ಅದು ರೀಸೆಂಟಾಗಿ ಲಾಸ್ಟ್ ವೀಕ್ ಬಂದಿದೆ. ಯಾಕಂದರೆ ಇದು ಪ್ರತಿ ವಾರ ನಾನು ರಿವ್ಯೂ ತೊಗೊತೀನಿ, ಸ್ವಲ್ಪ ಸಮಸ್ಯೆ ಜಾಸ್ತಿ ಆಗಿರೋದ್ರಿಂದ. ನಾನು ಬಂದಾಗ ಮಾರ್ಕೆಟಲ್ಲಿ ನಮಗೆ ಸಿಗ್ತಾ ಇದ್ದಿದ್ದು ಅರವತ್ತೈದು. ಇವೆಲ್ಲ ಇಶ್ಯೂಸ್ ಆಗೋಕ್ಕಿಂತ ಮುಂಚೆ ಮೂವತ್ತರಿಂದ ಮೂವತ್ತೈದು ರೂಪಾಯಿ ತನಕ ಸಿಗ್ತಿತ್ತು ಅಂತ ಹೇಳ್ತಾರೆ. ಸಡನ್ನಾಗಿ ಡಿಮ್ಯಾಂಡ್ ಜಾಸ್ತಿಯಾಗಿ ಕಲ್ಲಿಂದು ಇದು ಮಾಡಿದಾಗ ಮೂವತ್ತು ರೂಪಾಯಿ ಅಷ್ಟು ಏರ್ಪೇರಾಗಿ ಬಂದಿರುವಂಥದ್ದು ಇದು. ಕೇರಳದಿಂದ ಎಲ್ಲ ಇಲ್ಲಿಗಲ್ ಆಗಿ ಬರ್ತಿತ್ತು ಅಂತೆಲ್ಲ ಇದು ಮಾಡಿ ಸೊ ನಾವು ಬಹಳಷ್ಟು ಒಂದು ಸ್ಟೆಪ್ಸ್ನ ನಾವು ತೊಗೊಂಡ್ವಿ. ಪ್ರಮುಖವಾಗಿ ಪೊಲೀಸ್ ಇಲಾಖೆಯಿಂದ, ಪೊಲೀಸ್ ಕಮಿಷನರೇಟ್ ಆಗಿರ್ಬೋದು ಅಥವಾ ಎಸ್ ಪಿ ಅವರ ಒಂದು ಉಳಿಕೆ ಇರೋ ರೂರಲ್ ಲಿಮಿಟ್ಸ್ ಆಗಿರ್ಬೋದು, ಭಾಳಷ್ಟು ಒಂದು ಇಲ್ಲೀಗಲ್ ಆಗಿ ಏನು ಇವಾಗ ಬರ್ತಾ ಇತ್ತು ಮತ್ತು ಇಲ್ಲಿಂದ ಹೋಗ್ತಾ ಇತ್ತು ಎಲ್ಲದನ್ನು ಆಲ್ಮೋಸ್ಟ್ ನಿಲ್ ಮಾಡಿದ್ವಿ. ಮತ್ತು ಲೋಕಲಾಗಿ ಯಾರ್ಯಾರು ಪರ್ಮಿಷನ್ ಇದಾಗ್ತಿದ್ದಾರೆ ಅವರಿಗೆ ಯಾವುದೇ ಒಂದು ರೀತಿ ಅಡೆತಡೆ ಮಾಡ್ದಲೇ ನನ್ನ ಹತ್ರನೇ ನಮ್ಮ ಆಫೀಸ್ ಮೂಲಕ ಆದಷ್ಟು ಬೇಗ ಕೆಲವೊಂದೆಲ್ಲ ಒಂದು ವಾರದಲ್ಲಿ ಕೊಟ್ಟಿದ್ದೀವಿ three A permission. But problem ಇವಾಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಹಿಂದೆ ಎಲ್ಲ ಏನು ಕೆಲಸ ಈಗ ನಡ್ಕೊಂಡು ಮಾಡ್ತಾಯಿದ್ರು ಪರ್ಮಿಟ್, ಆ ಪರ್ಮಿಟ್ಗೆ ನಮ್ಮವರು ಯಾರೂ ಹೋಗ್ತಾ ಇಲ್ಲ. ಯಾಕಂದರೆ ಪರ್ಮಿಟ್ ಮಾಡೋಕೆ ಹೋದರೆ ಅಲ್ಲಿ ತನಕ ಹೋಗಬೇಕು, ಇ ಸಿ ತೊಗೋಬೇಕು, ಎಲ್ಲ ಇದು ಅಂತ ಎಲ್ಲ ಬರೀ ತ್ರೀ ಅಪ್ಲಿಕೇಶನಿಗೆ ಹಾಕ್ತಾರೆ. ತ್ರೀ ಅಪ್ಲಿಕೇಶನಲ್ಲಿ ನಮಗೆ ಎಷ್ಟು ಅಪ್ಲಿಕೇಶನ್ ಬರುತ್ತೋ ಅಷ್ಟಕ್ಕೆ ನಾವು ಅನುಮೋದನೆ ಕೊಡ್ಬೋದು. ಈಗ ಅಪ್ಲಿಕೇಶನ್ ನಾನು ಇನಿಷಿಯಲಿ ಅಂದ್ಕೊಂಡಿದ್ದು ಒಂದು ಇನ್ನೂರು ಮುನ್ನೂರು ಸಡನ್ನಾಗಿ ಬರುತ್ತೆ ಅಂತ. ಬಟ್ ಇದುವರೆಗೂ ಎರಡು, ಇದು ಮೂರನೇ ತಿಂಗಳು, ನವಂಬರ್ ಮೂರನೇ ತಿಂಗಳು ನನಗೆ ಬಂದಿರುವಂಥದ್ದು ಅರವತ್ತು ಕೂಡ ದಾಟಿಲ್ಲ ಅಪ್ಲಿಕೇಶನ್ಸ್. ಸೊ ಹೆಚ್ಚು ಹೆಚ್ಚು ಅಪ್ಲಿಕೇಶನ್ಸ್ ಹಾಕಿ ಮುಂದೆ ಬಂದರೆ ನಾವು ಇನ್ನೂ ಕೂಡ ಆದಷ್ಟು ಬೇಗ ನಮ್ಮ ಕಡೆಯಿಂದ ಇದಾಗುತ್ತೆ. ಬಟ್ ಅಷ್ಟು ಲ್ಯಾಂಡ್ ಇಲ್ಲ, ಕಲ್ಲು ಇದು ಮಾಡೋರು ಯಾರು ಮುಂದೆ ಬರ್ತಾ ಇಲ್ಲ ಅನ್ನೋದು ಒಂದು ಈ ಕಲ್ಲಿನ ಅಸೋಸಿಯೇಷನ್ ಅವರ ಒಂದು ಇದು. ಬಟ್ ಈಗ ಐವತ್ತೊಂಬತ್ತು ಮಾಡಿದ್ದೀವಿ, ರೇಟ್ ಅಂತೂ ಕಡಿಮೆ ಆಗಿದೆ, ನಲವತ್ತೈದು ಅಂತ ನನಗೆ ಇದು ಹೇಳೋದು. ನಮ್ಮ ಒಂದು ಉದ್ದೇಶ ನಲ್ವತ್ತರ ತನಕ ಬಂದು ಲಾರಿ ಮತ್ತು ಇದೇನು ಟ್ರಾನ್ಸ್ಪೋರ್ಟ್ ಅವ್ರು ಇರ್ತಾರೆ ಅವ್ರಿಗೊಂದು ಐದು ಏಳು ರೂಪಾಯಿ ಅಷ್ಟು ಪ್ರಾಫಿಟ್ ಅಂತ ಇಟ್ಕೊಂಡು ಐವತ್ತರೊಳಗಡೆ ಎಲ್ಲಿ ತನಕ ನಮ್ಮ ಜನರಿಗೆ, ಇನ್ಫ್ಯಾಕ್ಟ್ ನಾನು ನಲ್ವತ್ತು ಅಂತ ಹೇಳೋದು, ಬಟ್ ಮಾರ್ಕೆಟ್ ಡಿಮ್ಯಾಂಡ್ ಪ್ರಕಾರ ಇವು ಐವತ್ತರ ತನಕ ಬರುತ್ತೆ. It's a good win win situation for everyone ಅಂತ ನಾನು ಭಾವಿಸ್ತೀನಿ. ಮರಳಿಂದು ಈಗ ತಮಗೆ ಗೊತ್ತಿರೋ ಹಾಗೆ ಸಿ ಆರ್ ಝೆಡ್ ಅಂತೂ ನಿಂತಿದೆ, ಯಾವುದೇ ಕಾರಣಕ್ಕೂ ಸಿ ಆರ್ ಝೆಡ್ ನಾವು ಕೊಡೋದಕ್ಕೆ ಬರೋದಿಲ್ಲ. ನಾನ್ ಸಿ ಆರ್ ಝೆಡಲ್ಲಿ ಇವಾಗಲೇ ಹಳೇದು ಕೋರ್ಟ್ ಕೇಸ್ಗಳೆಲ್ಲ ಲಾಸ್ಟ್ ಟೈಮ್ ಕೂಡ ತಾವೆಲ್ಲ ಇದು ಕೇಳಿದಾಗ ಹೇಳಿದ್ದೆ, ಆರು ಕೋರ್ಟ್ ಕೇಸಲ್ಲಿ ಸ್ಟಕ್ ಆಗಿದೆ, ನಾವು ಅದನ್ನು ಬೇಗ ಮಾಡ್ತೀವಿ ಅಂತ. ಆರೂ ಕೂಡ ಇವಾಗ ಕ್ಲಿಯರ್ ಮಾಡಿಬಿಟ್ಟು ಆಗಲೇ ಟೆಂಡರ್ ಕರೆದಿದ್ದೀವಿ. ಒಂದು ಲೈವ್ ಬಿಡ್ಡಿಂಗ್ I think ನಾಲ್ಕನೇ ತಾರೀಕೇನೋ ಇದೆ, ಅದು ಫಸ್ಟ್ ಇದಾಗ್ತದೆ. ಇನ್ನು ಐದು ರೀಟೆಂಡರ್ ಕರಿಬೇಕು, ಯಾಕಂದರೆ ಮೂರು ಮಿನಿಮಮ್ ಏನು ಬರಬೇಕಿತ್ತು ಅದು ನಮಗೆ ಬಂದಿಲ್ಲ. ಸೊ ಮೂರು ಯಾವ್ದು ಯಾವುದು ಬರುತ್ತೆ ಅದನ್ನು ಮಾತ್ರ ನಾವು ಫೈನಲೈಸ್ ಮಾಡ್ತೀವಿ. ರೀಟೆಂಡರ್ ಎಲ್ಲ ಬರೀ ಏಳರಿಂದ ಹತ್ತು ದಿನ ಅಷ್ಟೇ ಸಮಯಾವಕಾಶ ಕೊಟ್ಟು ಮೂರು ಕರೆದ್ರೂ ಯಾರೂ ಬಂದಿಲ್ಲ ಅಂದರೆ ಅವಾಗ ತಾಲೂಕಿಂದ ಜಿಲ್ಲೆಯಾದ್ಯಂತ ಮಾಡಿಬಿಟ್ಟು ಯಾರ್ಯಾರು ಬರ್ತಾರೆ ಅವ್ರಿಗೆ ಕೊಡಬೇಕು ಅಂತ ಆಗಿದೆ. ಇದು ಆರು ನಮಗೆ ಬಂದಿರುವಂಥದ್ದು. ನೆಕ್ಸ್ಟು ಹದಿನಾರು ಇವಾಗ ಆಗಲೇ ಟೆಂಡರ್ ಕರೆದಿದ್ದೀವಿ, ಹದಿನಾರು ಬ್ಲಾಕಿಂದು. ಅದು ಒಂದು ತಿಂಗಳು ನಾವು ಸಮಯಾವಕಾಶ ಕೊಟ್ಟಿದ್ದು, ಶನಿವಾರ ಭಾನುವಾರ ಎಲ್ಲ ಸೇರಿ ಅರೌಂಡ್ ಮೂವತ್ತೆಂಟು ದಿನ ತನಕ ಇದಾಯಿತು. ಈ if I am not wrong ಈ ಆರನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಅದನ್ನು ಕೂಡ ಅಲ್ಲೂ ಕೂಡ ಯಾರ್ಯಾರು ಮೂರು ಮಿನಿಮಮ್ ಹಾಕಿರ್ತಾರೆ ಅವರು ನಾವು ಮುಂದುವರಿತೀವಿ, ಯಾರ್ಯಾರು ಮೂರು ಹಾಕಿರೋದಿಲ್ಲ ಮತ್ತೆ ಇನ್ನೊಂದು ಸರಿ ಟೆಂಡರ್ ಕರಿಬೇಕಾಗ್ತದೆ. ಇದಲ್ದಲೆ ನಾವಾಗಲೇ ಇನ್ನೂ ಇಪ್ಪತ್ತು ಮರಳಿನ ಬ್ಲಾಕ್ನ ಐಡೆಂಟಿಫೈ ಮಾಡಿದ್ದೀವಿ, ಇನ್ನೂ ಇಪ್ಪತ್ತು. ಸೊ ಇಪ್ಪತ್ತು ಪ್ಲಸ್ ಹದಿನಾರು ಪ್ಲಸ್ ಆರು ಆಲ್ಮೋಸ್ಟ್ ನಲವತ್ತೆರಡಷ್ಟು ನಮ್ಮ ಕಡೆಯಿಂದ ಐಡೆಂಟಿಫೈ ಆಗಿ ಬೇರೆ ಬೇರೆ ಹಂತದಲ್ಲಿ ಇರುವಂಥದ್ದು ಒಂದು. ಇದಲ್ದಲೆ ಹಿಂದೆ ನಾವು ಪರ್ಮಿಟ್ ಏನು ಐದು ವರ್ಷಕ್ಕೆ ಕೊಟ್ಟಿದ್ವಿ, ಆ ಥರ ಟೋಟಲ್ ಹತ್ತೊಂಬತ್ತು ನಮ್ಮಲ್ಲಿ ಇದ್ದಿ ಇದ್ದಿದ್ದಂಥದ್ದು. ಹತ್ತೊಂಬತ್ತರಲ್ಲಿ ಹತ್ತು ಬ್ಲಾಕ್ಸು ಈ ಬರುವ ದಿನಗಳಲ್ಲಿ ಅದು ಎಂಡ್ ಆಗಿದೆ, ಕೆಲವೊಂದು ಎಂಡ್ ಆಗಿದೆ, ಕೆಲವೊಂದು ಎಂಡ್ ಆಗುತ್ತೆ. ಆ ಹತ್ತು ಬ್ಲಾಕನ್ನು ಕೂಡ ನಾವು ಜಾಯಿಂಟ್ ಸರ್ವೆ ಇವಾಗಲೇ ಶುರು ಮಾಡಿದ್ದೀವಿ. ಈ ಡಿಸೆಂಬರ್ ಅಂತ್ಯದೊಳಗಡೆ ನನಗೆ ತಾಲೂಕು ಮಟ್ಟದ ಕಮಿಟಿಯಿಂದ ನಮ್ಮ ಜಿಲ್ಲಾ ಮಟ್ಟದ ಕಮಿಟಿಗೆ ಬರುತ್ತೆ. ನಾವು ಅದನ್ನು ಕೂಡ ಅಪ್ರೂವಲ್ ಮಾಡಿ ನಲವತ್ತೆರಡು ಪ್ಲಸ್ ಹತ್ತು ಟೋಟಲ್ ನಮ್ಮ ಜಿಲ್ಲೆಯಲ್ಲಿ ಐವತ್ತೆರಡು ಬ್ಲಾಕ್ಗಳು ಇನ್ನು ಮಾರ್ಚ್ ಒಳಗಡೆ ನಮ್ಮದು ಆಪ್ರೇಷನಲ್ ಆಗ್ತದೆ. ಇದು ಮೊದಲನೇ ಟೆಂಡರ್ ಕರೆದಾಗ್ಲೇ ಜ ಯಾರು ಬಿಡ್ಡರ್ಸ್ ಎಲ್ಲ ಇರ್ತಾರೆ ನಮ್ಮ ಟಿ ಪಿ ಹೋಲ್ಡರ್ಸ್, ಅವ್ರು ಮೊದಲನೇ ಟೆಂಡರ್ಗೆ ಮೂರು ನಾಲ್ಕು ಐದು ಜನ ಹಾಕ್ಬಿಟ್ರೆ ನಮಗೇನು ಸಮಸ್ಯೆ ಇರಲ್ಲ. ಬಟ್ ಕೆಲವೊಂದು ಯಾರೂ ಹಾಕೋದೇ ಇಲ್ಲ, ಕೆಲವ್ರು ಬರೀ ಒಬ್ಬರೇ ಹಾಕ್ತಾರೆ. ಆವಾಗ ರೀಟೆಂಡರ್ ಹೋಗೋದ್ರಲ್ಲಿ ಸ್ವಲ್ಪ ಟೈಮ್ ಆಗ್ತಾ ಇದೆ. ಸೊ ಈ ಐವತ್ತ ಎರಡು ಬ್ಲಾಕ್ಗಳು ಆಪ್ರೇಷನಲ್ ಆದರೆ ನಮಗೆ ಯಾವುದೇ ಇನ್ನು ನೆಕ್ಸ್ಟು ಐದು ವರ್ಷ ಯಾವುದೇ ಕಾರಣಕ್ಕೂ ಒಂದು ಮರಳಿನ ಒಂದು ಸಮಸ್ಯೆ ಅಂತ ನಮ್ಮ ಜಿಲ್ಲೆಯಲ್ಲಿ ಬರೋದಿಲ್ಲ.